ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Shivu. Yes, I P L biggest biggest updates ಬರ್ಲತ್ತಾವ ಈಗಂತೂ ಸದ್ಯಕ್ಕ. ನಾ ಅನ್ಕೊಂಡಿದ್ದು ಒಂದ ಟ್ರೇಡ್ ಅಂದ್ರೆ ಅದೇನಪ್ಪಾ ಅಂದ್ರ ಒಂದು ಜಡೇಜಾ Sanju Samson ಟ್ರೇಡ್ ಅಂತ ಪಕ್ಕಾ ಕನ್ಫರ್ಮ್ ಇತ್ತು. ಅದಕ್ಕೆ ನಿಮ್ಗೆ ವಿಡಿಯೋ ಮಾಡಿದ್ದೆ. ಉಳ್ಕಿದ್ ಯಾವ ಗೊತ್ತಿಲ್ಲ. ಇಲ್ಲಿ ನೋಡ್ರ, ಶಾಕ್ ಮೇಲೆ ಶಾಕ್. ಒಟ್ಟ ಮುಂಬೈ ಇಂಡಿಯನ್ಸ್ ಅವ್ರ ಮೂರ್ ಟ್ರೇಡ್ ಮಾಡಿದ್ರು, ಲಕ್ನೋ ಸೂಪರ್ ಜೈಂಟ್ಸ್ ಒಂದ್ ಟ್ರೇಡ್ ಮಾಡಿದ್ರು. ಮತ್ತ ಹಂಗ ಇದ ಈ ಯಾವ ಟೀಮ್ ಎಲ್ಲಾ ಟೀಮ್ ಟ್ರೇಡ್ ಮಾಡ್ಲತ್ತಾರ. ನಮ್ಮ ಆರ್ ಸಿ ಬಿ ಅನ್ಸ್ ನಾವಂತೂ ಆರ್ ಸಿ ಬಿ ಅನ್ಸ್ ಒಟ್ಟ ಯಾರ್ ಟ್ರೇಡ್ ಮಾಡ್ಲತ್ತಾರ, ಇವ್ರು ಟ್ರೇಡ್ ಮಾಡ್ಲತ್ತ ಎಲ್ಲ ನೋಡ್ಕೋತ ಫುಲ್ ಆರಾಮಾಗಿದ್ವಿ. It is super life ಅಂತ ಹೇಳ್ಬೇಕ as R C B fan. ಎದಕ್ಕರ ಅವನ ಅವರೆಲ್ಲ ಚಿಂತೆ ಮಾಡ್ತಾರ, ಯಾರ್ ತಗೋಬೇಕು ಯಾರ್ ಬಿಡ್ಬೇಕು. ನಮ್ ಕಡೆ ಚಿಂತೆನೇ ಇಲ್ಲ. ಆರಾಮ್ ಆಕ್ಷನ್ ಹೋಗೋದೈತಿ, ಒಂದ್ ಸ್ವಲ್ಪ ಏನೇನ್ ತಿನ್ನಕ್ ಕೊಡ್ತಾರ ತಿಂದ್ ಬರ್ತೈತಿ, ಒಂದಿಬ್ರು ತಗೊಂಡ್ ಬರ್ತೈತಿ ಬ್ಯಾಕಪ್ ಆಗಿ ಅಂತ. ಈ ಸಲ ಅಂತ ಏನೈತಿ ಅಂತ ಒಳ್ಳೆ ಮುಹೂರ್ತ ಐತಿ ನಮ್ಮ ಆರ್ ಸಿ ಬಿಗೆ ಆಕ್ಷನ್ದಾಗ. ಓಕೆ, ಇವತ್ತಿನ ಇದಕ್ ಬರೋಣ, ಯಾವ್ದು Retention ಕಡೆ ಬಂದ್ಬಿಟ್ಟು. Retention ಡೇ ಇವತ್ತ. ಅದಕ್ಕಿಂತ ಮುಂಚೆ ಆ, ಎಲ್ಲಾ ಟೀಮ್ಗಳು ತಮ್ಮ ತಮ್ಮ ಆ, ಯಾರಂದ್ರ ಟ್ರೇಡ್ ಮಾಡಿದ್ದದು ಅನೌನ್ಸ್ ಮಾಡ್ಯಾವ. ಯಾರ್ಯಾರಪ್ಪ ಅಂದ್ರ ಒಂದು ಮುಂಬೈ ಅಂತ ಮಯಾಂಕ್ ಮಾರ್ಕಂಡೆ, ಮಾನ್ಯ ಒಂದಿಬ್ರು ಮಾಡಿದ್ರು ಶರ್ಪನ್ ಫೋರ್ಡು ಅವ್ರ ಜೋಡೆ ಇನ್ನೊಬ್ರು ಯಾರ್ರಿ ಅವರು, ಶಾರ್ದುಲ್ ಠಾಕೂರ್. ಸೊ ಇವ್ರು ಇವ್ರನ್ನ ಮುಂಬೈದವ್ರು ಟ್ರೇಡ್ ಟ್ರೇಡ್ ಇದು ಮಾಡಿದ್ರ, ಟ್ರೇಡ್ ಇನ್ ಅಂದ್ರ ಮುಂಬೈದಾಗ ಬಂದ್ರ, ಟ್ರೇಡ್ ಮುಂಬೈಕ್ ಬಂದ್ರ. ಇನ್ನ ಮುಂಬೈದವರು ಅರ್ಜುನ್ ತೆಂಡೂಲ್ಕರ್ ಅವ್ರನ್ನ ಬಿಟ್ಟಾರು, ಗ್ರೇಟ್ ಲೆಜೆಂಡ ಅವತ್ತಿನ ಹೇಳಿ. ಮತ್ತ ಅವರು ನೆಕ್ಸ್ಟ್ ಅವ್ರನ್ನ ಲಕ್ನೋದವ್ರು ತಗೊಂಡಾರ. ಯಾರು? ಅರ್ಜುನ್ ತೆಂಡೂಲ್ಕರ್ ಲಕ್ನೋದವರು ಟ್ರೇಡ್ ಇನ್ ಮಾಡ್ಕೊಂಡಾರು. ಇನ್ನ ಇನ್ನೊಂದ್ ಏನು ಶಾಕಿಂಗ್ ಅಪ್ಡೇಟ್ ಅಂದ್ರೆ ಮೊಹಮ್ಮದ್ ಶಮಿ ಅವ್ರನ್ನ ಎಸ್ ಆರ್ ಎಸ್ ದವ್ರು ಬಿಟ್ಟಾರ. ಅದು ಯಾರಿಗೆ? ಲಕ್ನೋದವರು ಮೊಹಮ್ಮದ್ ಶಮಿ ಅವ್ರನ್ನ ಟ್ರೇಡ್ ಮಾಡ್ಕೊಂಡಾರು. ಆಲ್ ಕ್ಯಾಶ್ ಡೀಲ್ ಆಗೈತಿದು. ಸೊ ಲಕ್ನೋದವ್ರಿಗೆ ಒಳ್ಳೆ ಪಿಕ್ ಅಂತ ಹೇಳ್ಬೇಕು. ಎಲ್ಲಾರು ಹೇಳತ್ತಾರು ಮೊಹಮ್ಮದ್ ಶಮಿ ಅವ್ರಿಗೆ ವಯಸ್ಸಾಗೈತಿ, ಅವ್ರಿಗೆ ಏಜ್ ಆಗೈತಿ, ಅವ್ರ ಬಾಲಿಂಗ್ ಪಕ್ಕ ಬರುವಂತಾಗೈತಿ, ಆಕ್ಷನ್ ಕಮ್ಮಿ ಪ್ರೈಸ್ ಹೋಗ್ಕರ್ತ ಇಲ್ಲ ಅನ್ನತ್ತಾರ ಕರೆ. ಆದ್ರ ಲಕ್ನೋ ಸೂಪರ್ ಜೈಂಟ್ಸ್ ಅವರು ನಮ್ಗಿಂತ ಪ್ರೈಮ್ ಬೌಲರ್ ಬೇಕೇ ಬೇಕು ನಮ್ಗ, ಇವ್ರ ಮೇಲೆ ನಮಗ್ ಭರವಸೆ ಐತಿ. ಮತ್ ಇನ್ನೊಂದ್ ಗೊತ್ತೈತಿ ನಿಮಗ, ಅವ್ರ ಅವ್ರ ಬಾಲಿಂಗ್ ಕೋಚ್ ಯಾರೋ ಅದಾರ್ರಿ, ಅರುಣ್ ಭಾರದ್ವಾಜನ್ ಯಾರೋ ಅದಾರ ಕಾಣಿಸ್ತದ, ಅವ್ರ ಹೆಸರು ಪಕ್ಕ ಗೊತ್ತಿಲ್ಲ. ಸೊ ಅವರು ಮೊಹಮ್ಮದ್ ಶಮಿ ಅವ್ರಿಗೆ ಪರಿಚಯ ಅದಾರ, ಅವ್ರು ಗೊತ್ತೈತೆ ಮೊಹಮ್ಮದ್ ಶಮಿ ಅವ್ರ ಸ್ಟ್ರೆಂತ್ ಏನು ಮತ್ ಇದು ಎಲ್ಲ ಗೊತ್ತೈತಿ. ಅದಕ್ಕ ಇವ್ರು ನಮ್ಗೆ ಬೇಕೇ ಬೇಕಂತ ಆಲ್ ಕ್ಯಾಶ್ ಡೀಲ್ ಹೋಗಿ ಆ ಮೊಹಮ್ಮದ್ ಶಮಿ ಅವರು ಎಸ್ ಆರ್ ಎಚ್ ಟೀಮ್ ಇಂದ ಬೈ ಮಾಡ್ಯಾರು ಲಕ್ನೋ ಸೂಪರ್ ಜೈಂಟ್ಸ್ ಅವರು. ಮತ್ ಇನ್ನೊಂದ್ ಟ್ರೇಡ್ ಅಂತ ನಿಮ್ಗೆ ಗೊತ್ತೈತಿ, ನಾ ಮೊನ್ನೆ ಸಣ್ಣ ಹುಡುಗಿದ್ದಾಗ ಅಂತ ಓದ್ಲತ್ನಿ, Sanju Samson and Ravindra Jadeja trade official ಆಗಿ ಇವತ್ತು ಕನ್ಫರ್ಮ್ ಆತು. ಆ, ಯಾರು ಆರ್ ಆರ್ ಟೀಮ್ ನವರು ವಿಡಿಯೋ ಮಾಡಿದ್ರು, ಆರ್ ಆರ್ ಟೀಮ್ ನವರು ಜಡೇಜಾ ಅವ್ರ ಬಗ್ಗೆ ವಿಡಿಯೋ ಮಾಡಿದ್ರು. ಆ welcome ತಲಪತಿ ಐತಿ ಟು ಆರ್ ಆರ್ ಅಂತ. ಅಂದ್ರೆ ಹೋಮ್ ಅಂದ್ರ ಮೊದ್ಲು ಆರ್ ಆರ್ ಅಂತ ಹೋದ್ರು, ಹೊಯ್ತಿಗೆ ಆರ್ ಆರ್ ಹೋದ್ರು. ಲೈಫ್ ಆಫ್ ಸರ್ಕಲ್ ಅಂತ ಹೇಳ್ಬೇಕು. ಫಸ್ಟ್ ಆರ್ ಆರ್ ಟೀಮಿಗೆ ಇದ್ರು, ಮತ್ತೆ ಆರ್ ಆರ್ ಟೀಮಿಗೆ ಬಂದ್ರು.
ನೆಕ್ಸ್ಟ್ ಈ ಕಡೆ ಸ್ಯಾಮ್ ಕರನ್ ಅವ್ರ ಬಗ್ಗೆ, ಸ್ಯಾಮ್ ಕರನ್ ಅವರು ಸೋಲ್ಡ್ ಆಗ್ಯಾರ, ಆದ್ರ ಅವ್ರನ್ನ ವಿಡಿಯೋ ಹಾಕಿಲ್ಲ ಅಷ್ಟೇ. ಇನ್ನ ಸ- ಚೆನ್ನೈದಾಗೂ ವಿಡಿಯೋ ಹಾಕ್ಯಾರ, ಚೆನ್ನೈದಾರ ಅವರು ವಿಡಿಯೋ ಹಾಕ್ಯಾರ welcome Sanju ಅಂತ ಹೇಳಿ. ಸೊ ಅವರು ಇವ್ರದ್ದು ಕನ್ಫರ್ಮ್ ಆಯ್ತು, ಅವ್ರದ್ದು ಕನ್ಫರ್ಮ್ ಆಯ್ತು. ಇನ್ನ ಇಷ್ಟೆಲ್ಲ ಅಪ್ಡೇಟ್ ಸದ್ಯಕ್ಕೆ ಬಂದ I P L ಬಗ್ಗೆ ಬಂದಾವು. ಇನ್ನ ಸಂಜೆ ಐದು ಗಂಟೆಗೆ ಐತಿ ಒಫಿಷಿಯಲ್ Retention ಲಿಸ್ಟ್ ಬರುತ್ತೆ. ಆ ಟೈಮಿಗೆ ಲೈವ್ ಬರ್ತೀನಿ. ಕರೆಕ್ಟ್ ಐದು ಗಂಟೆಗೆ ಲೈವ್ ಬರಕತ್ ಪ್ಲಾನ್ ಐತಿ. ಸೊ ನೋಡು, ಆಕೈತ ನನಗೆ ಅನ್ಸ್ಕೋತೈತಿ, ನಂಗೆ ಅನ್ಸೈತಿ ಲೈವ್ ಬರ್ತನ ನನಗೆ ಅನ್ಸತಿ. ಸೊ ನೋಡು, ಲೈವ್ ಐದು ಗಂಟೆ ಚಾಲೂ ಮಾಡ್ತೀನಿ. ಸೊ ನೀವು ಜಾಯ್ನ್ ಆಗ್ರಿ. ಆ, ನಿಮ್ಮ ಅನ್ಸಿಕೆ ನೀವು ತಿಳಿಸ್ಲಾತ್ರ ನಾನು ಹೇಳ್ತೀನಿ ಹೆಂಗೆ ಏನೇನೈತಿ, ಅಥವಾ ನಮ್ಮ ಆರ್ ಸಿ ಬಿ ಅವ್ರು ಬೇರೆ ಯಾರ Retention ಮಾಡ್ಕೋತಾರ ಅನ್ನೋದು ಎಲ್ಲ ಕುತೂಹಲ ಐತಿ. ಸೊ ನೋಡು, ನಮ್ಮ ಆರ್ ಸಿ ಬಿ ಪರ್ಸ್ ಗೊತ್ತಾಗೈತಿ ಎಷ್ಟೈತೆ, ನೆಕ್ಸ್ಟ್ ವಿಡಿಯೋ ತಿಳಿಸ್ತೀನಿ. ಸೊ ಇಷ್ಟೈತ ಈ ವಿಡಿಯೋ. ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಐತೆ ವಿಡಿಯೋ ಲೈಕ್ ಮಾಡಂಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮತ್ತೆ ಸಿಗೋಣ, ಎಲ್ರಿಗೂ ನಮಸ್ಕಾರ.